ಪ್ರಶ್ನೆ ಹೀಗಿದೆ: ರೀತಿರಾತ್ಮ ಕಾವ್ಯಸ್ಯ ಎಂದು ಹೇಳಿದ ಲಾಕ್ಷಣಿಕ. ರೀತಿರಾತ್ಮ ಕಾವ್ಯಸ್ಯ ಎಂದು ಹೇಳಿದ ಲಾಕ್ಷಣಿಕ ಯಾರು ಅಂದರೆ ಇದು ಈಗಾಗಲೇ ಪ್ರಶ್ನೆ ಆಗಿರುವಂಥದ್ದು ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಮೂರರಲ್ಲಿ ಎಚ್ ಎಸ್ ಟಿ ಆರ್ಗೂ ಕೂಡ ಪ್ರಶ್ನೆ ಆಗಿತ್ತು ಇದು. ಕೆಸೆಟ್ ನೆಟ್ ಕೂಡ ಇದು ಪ್ರಶ್ನೆ ಆಗಿರುವಂಥದ್ದು ಸ್ನೇಹಿತರೆ, ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ. ಸರಿಯಾದ ಉತ್ತರ ಯಾವುದಾಗತ್ತೆ ಅಂದರೆ ವಾಮನ. ಸರಿಯಾದ ಉತ್ತರ ವಾಮನ. ವಾಮನನ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ನೋಡೋದಾದರೆ, ಈತ ಗುಣ ಸಿದ್ಧಾಂತವನ್ನು ಅಭ್ಯಾಸ ಮಾಡಿದರೂ ಕೂಡ ರೀತಿ ಸಿದ್ಧಾಂತದ ಪ್ರವರ್ತಕನಾಗ್ತಾನೆ. ಆಮೇಲೆ ಈತ ಈತನಿಗೆ ಆಶ್ರಯ ನೀಡಿದಂಥ ರಾಜ ಯಾರು ಅಂದರೆ ಕಾಶ್ಮೀರದ ಜಯಾಪೀಡ ಈತನಿಗೆ ಆಶ್ರಯ ನೀಡಿರ್ತಾನೆ. ಈತ ಆ ಒಂದು ಆಸ್ಥಾನದಲ್ಲಿ ಸಾಂಪ್ರದಾಯಿಕ ಅಲಂಕಾರಿಕ ಆಗಿರ್ತಾನೆ ಅಲಂಕಾರಿಕ ಆಗಿರ್ತಾನೆ. ಆಮೇಲೆ ಈತನ ಕೃತಿ ಯಾವುದು ಅಂದರೆ ಕಾವ್ಯಾಲಂಕಾರ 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 ಸೂತ್ರ ವೃತ್ತಿ. ಈತನ ಕೃತಿ ಕಾವ್ಯಾಲಂಕಾರ ಸೂತ್ರ ವೃತ್ತಿ. ಇದು ಐದು ಅಧಿಕರಣ ಒಳಗೊಂಡಿದೆ. ಇದು ಐದು ಅಧಿಕರಣಗಳಿಂದ ಕೂಡಿದೆ. ಒಂದನೇ ಅಧಿಕರಣವನ್ನು ಶಾರೀರ ಅಂತ ಕರೀತಾನೆ. ಒಂದನೇ ಅಧಿಕರಣವನ್ನು ಶಾರೀರ ಎಂದು ಕರೆದಿದ್ದಾನೆ. ಎರಡನೇ ಅಧಿಕರಣದಲ್ಲಿ ದೋಷ ದರ್ಶನವನ್ನು ನೋಡ್ತೀವಿ ನಾವು. ಮೂರನೇ ಅಧಿಕರಣದಲ್ಲಿ ಗುಣ ವಿಮೋಚನೆ ಇದೆ. ನಾಲ್ಕನೇ ಅಧಿಕರಣದಲ್ಲಿ ಅಲಂಕಾರಿಕ ಅಂತ ವಿಷಯ ಅಲಂಕಾರ, ಐದನೇ ಅಧಿಕರಣದಲ್ಲಿ ಶಬ್ದ ಪ್ರಯೋಗ ಇದೆ. ಇದಿಷ್ಟು ಕಾವ್ಯ ವಾಮನನ ಕಾವ್ಯಾಲಂಕಾರ ಸೂತ್ರ ವೃತ್ತಿಯಲ್ಲಿರುವ ಅಂಶ ಸ್ನೇಹಿತರೆ. ಇನ್ನು ಕೆಲವೊಂದು ಮುಖ್ಯವಾದ ಹೇಳಿಕೆಗಳನ್ನು ನೋಡೋದಾದರೆ, ಮೊದಲನೇದು ರೀತಿರಾತ್ಮ ಕಾವ್ಯಸ್ಯ ಅಂದರೆ ರೀತಿಯೇ ಕಾವ್ಯದ ಆತ್ಮ ಅಂತ ಹೇಳ್ತಾನೆ ಈತ. ಆಮೇಲೆ ಕಾವ್ಯ ಶೋಭಾಯ ಕರ್ತಾರೋ ಧರ್ಮ, ಆಮೇಲೆ ಕವಿತ್ವ ಬೀಜಂ ಪ್ರತಿಭಾನಂ, ಇದು ಕೂಡ ಪ್ರಶ್ನೆಯಾಗಿದೆ ಸ್ನೇಹಿತರೆ ಸಾಕಷ್ಟು ಬಾರಿ. ಕಾವ್ಯಂ ಶಬ್ದೋಯಂ ಗುಲಂ ಗುಣಾಲಂಕಾರ ಸಂಸ್ಕೃತಿ ಶಬ್ದಾರ್ಥ ಯೋ ವರ್ತತೆ ಶಬ್ದಾರ್ಥ ಯೋ ವರ್ತತೆ ಅಂದರೆ ಕಾವ್ಯ ಎಂಬ ಶಬ್ದವು ಗುಣಾಲಂಕಾರ ಗುಣ ಅಲಂಕಾರಗಳಿಂದ ಪರಿಷ್ಕಾರ ಹೊಂದಿದ ಶಬ್ದಾರ್ಥಗಳಿಗೆ ಅನ್ವಯಿಸುತ್ತದೆ ಅಂತ ವಾಮನ ಹೇಳ್ತಾನೆ. ಇದಿಷ್ಟು ವಾಮನನ ಬಗ್ಗೆ ಆಗಿತ್ತು ಸ್ನೇಹಿತರೆ, ಇದು ಸಂಕ್ಷಿಪ್ತವಾಗಿತ್ತು. ಮುಂದಿನ ಪ್ರಶ್ನೆ, ಸೌಂದರ್ಯಂ ಅಲಂಕಾರ ಎಂದು ಹೇಳಿದವರು. ಸೌಂದರ್ಯಂ ಅಲಂಕಾರ ಅಂತ ಹೇಳಿದಂಥ ಲಾಕ್ಷಣಿಕ ಯಾರು ಅಂದರೆ ಇದು ಕೂಡ ಪ್ರಶ್ನೆ ಏನಾಗುತ್ತೆ ಅಂದರೆ ಉತ್ತರ ವಾಮನ. ಸರಿಯಾದ ಉತ್ತರ ಎ ವಾಮನ ಆಗುತ್ತೆ ಸ್ನೇಹಿತರೆ. ಮೂರನೇ ಪ್ರಶ್ನೆ, ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತ ಹೇಳಿದಂಥ ಲಾಕ್ಷಣಿಕ ಯಾರು ಅಂದರೆ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತ ಹೇಳಿದಂಥ ಲಾಕ್ಷಣಿಕ ಯಾರು ಅಂದರೆ ಬಿ ಸರಿಯಾದ ಉತ್ತರ ವಿಶ್ವನಾಥ ಆಗ್ತಾನೆ ಸ್ನೇಹಿತರೆ. ವಿಶ್ವನಾಥ ಹೇಳ್ತಾನೆ. ಈ ವಿಶ್ವನಾಥನ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ ನಾವು, ಈತ ಉಕ್ಕಲ ದೇಶದ ರಾಜನ ಸಂಧಿಗ್ರಾಹಿಯಾಗಿರ್ತಾನೆ. ಆಮೇಲೆ ಈತನ ಒಂದು ಕಾವ್ಯ ಚಿಂತನೆ ಏನಾಗಿತ್ತು ಅಂದರೆ ಕಾವ್ಯಂ ರಸಾತ್ಮಕಂ ಕಾವ್ಯಂ, ಇದು ಇವನ ಒಂದು ಕಾವ್ಯ ಚಿಂತನೆಯಾಗಿತ್ತು ಸ್ನೇಹಿತರೆ. ಈತನ ಕೃತಿ ಸಾಹಿತ್ಯ ದರ್ಪಣ, ಇದು ಹತ್ತು ಪರಿಚ್ಛೇದಗಳಿಂದ ಕೂಡಿದಂಥದ್ದಾಗಿದೆ. ಇನ್ನುಳಿದಂಥ ವಿಷಯ, ಮಮ್ಮಟ ನಿರೂಪಿಸದೆ ಬಿಟ್ಟ ನಾಟ್ಯ ವಿಮೋಚನೆಯನ್ನು ವಿಶ್ವನಾಥ ತನ್ನ ಗ್ರಂಥದಲ್ಲಿ ಸೇರಿಸ್ಕೊಳ್ತಾನೆ. ಈತ ರಸವತ್ತಾಗಿ ಇರುವುದೇ ಕಾವ್ಯ ಅಂತ ಕೂಡ ಈತ ಹೇಳ್ತಾನೆ. ಒಂದು ವೇಳೆ ಅದು ರಸರಹಿತವಾದ ಕಾವ್ಯ ಅಲ್ಲವೇ ಅಲ್ಲ ಅಂತ ಹೇಳ್ತಾನೆ. ಅದು ಒಂದು ವೇಳೆ ರಸವನ್ನು ಒಳಗೊಂಡೇ ಇರುವಂಥ ಕಾವ್ಯ ಅದು ಕಾವ್ಯವೇ ಅಲ್ಲ ಅಂತ ಹೇಳ್ತಾನೆ.
ಕಾವ್ಯದಲ್ಲಿ ರಸಕ್ಕೆ ಸ್ಪಷ್ಟವಾದ ಸ್ಥಾನವನ್ನು ಕೊಟ್ಟ ಅಲಂಕಾರಿಕ ಯಾರು ಅಂದರೆ ವಿಶ್ವನಾಥ ಆಗ್ತಾನೆ. ಮುಂದಿನ ಪ್ರಶ್ನೆ, ಶೃಂಗಾರ ರಸದ ಸ್ಥಾಯಿ ಭಾವ ಯಾವುದು ಅಂದರೆ ಇಲ್ಲಿ ನೇರವಾಗಿ ನಾವು ಪ್ರಶ್ನೆಗೆ ಹೋಗಿಬಿಡೋಣ, ಉತ್ತರಕ್ಕೆ ಹೋಗೋಣ. ಯಾವುದು ಅಂದರೆ ಸರಿಯಾದ ಉತ್ತರ ರತಿ ಆಗತ್ತೆ. ಇನ್ನು ಇದ್ರ ಬಗ್ಗೆ ನೋಡ ಸಂಕ್ಷಿಪ್ತವಾಗಿ ನೋಡೋದಾದರೆ ರಸಗಳು ಮತ್ತು ಸ್ಥಾಯಿ ಭಾವ. ಈ ಕೆಸೆಟ್ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಆಗಿತ್ತು. ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಪ್ರಶ್ನೆ ಆಗಿತ್ತು, ನೆಟ್ಟಲ್ಲಿ ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ಅದಕ್ಕಾಗಿ ನಾನಿಲ್ಲಿ ಇದನ್ನು ಕಾಲಾನುಕ್ರಮದಲ್ಲಿ ಪಟ್ಟಿಯನ್ನು ಮಾಡಿದ್ದೀನಿ. ರಸಗಳು ಮತ್ತು ಸ್ಥಾಯಿ ಭಾವ. ಶೃಂಗಾರ ರಸದ ಸ್ಥಾಯಿ ಭಾವ ರತಿ, ಹಾಸ್ಯ ರಸದ ಸ್ಥಾಯಿ ಭಾವ ಹಾಸ, ಕರುಣ ರಸದ ಸ್ಥಾಯಿ ಭಾವ ಶೋಕ, ರೌದ್ರ ರಸದ ಸ್ಥಾಯಿ ಭಾವ ಕ್ರೋಧ, ವೀರ ರಸದ ಸ್ಥಾಯಿ ಭಾವ ಉತ್ಸಾಹ, ಬೀಭತ್ಸ ರಸದ ಸ್ಥಾಯಿ ಭಾವ ಜಿಗುಪ್ಸೆ, ಭಯಾನಕ ಭಯ ಆಗತ್ತೆ, ಅದ್ಭುತ ರಸದ ಸ್ಥಾಯಿ ಭಾವ ವಿಸ್ಮಯ ಆಗತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಶಾಂತರಸದಲ್ಲೂ ಹೇಳಿದವರು ಯಾರು ಅಂದರೆ ಶಾಂತರಸದ ಸ್ಥಾಯಿ ಲಾಕ್ಷಣಿಕ ಯಾರು ಅಂದರೆ ಆತ ಉದ್ಭಟ ಆಗ್ತಾನೆ. ಉದ್ಭಟ ಉದ್ಭಟನ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ, ಈತನು ವಾಮನನ ಸಮಕಾಲೀನಾಗಿದ್ದು ಈತ ಕೂಡ ಕಾಶ್ಮೀರದ ಜಯಾಪೀಡನ ಆಸ್ಥಾನದಲ್ಲಿರ್ತಾನೆ. ಆಮೇಲೆ ಈತನ ಒಂದು ಕೃತಿ ಉದ್ಭಟಾಲಂಕ ಆಗಿದ್ರೆ ಈತನ ಇನ್ನೂ ಎರಡು ಕೃತಿಗಳಿದ್ದಾವೆ. ಒಂದು ಭಾಮಹ ವಿ ಭಾಮಹ ವಿವರಣ ಮತ್ತು ಕುಮಾರ ಸಂಭವ, ಇವು ಮಹಾಕಾವ್ಯಗಳು. ಈ ಕೃತಿಗಳು ನಮಗೆ ಪ್ರಸ್ತುತ ಲಭ್ಯವಿಲ್ಲ ಸ್ನೇಹಿತರೆ. ಆಮೇಲೆ ಈತ ಒಂಬತ್ತನೇ ರಸವಾದ ಎಂಟು ರಸಗಳನ್ನ ಯಾರು ಹೇಳ್ತಾರೆ ಅಂದರೆ ಭರತ ಎಂಟು ರಸಗಳನ್ನ ಹೇಳ್ತಾನೆ. ಈತ ಒಂಬತ್ತನೇ ರಸ ಹೇಳ್ತಾನೆ, ಅದು ಶಾಂತರಸ. ಮೊಟ್ಟ ಮೊದಲ ಬಾರಿಗೆ ಶಾಂತರಸವನ್ನು ಹೇಳಿದವರು ಯಾರು ಅಂದರೆ ಉದ್ಭಟ ಆಗ್ತಾನೆ. ಉದ್ಭಟನು ರೀತಿಯನ್ನು ಉಪನಾಗರಿಕ, ಗ್ರಾಮ್ಯ ಪುರುಷ ಎಂಬುದಾಗಿ ಮೂರು ಬಗೆಯಾಗಿ ವಿಂಗಡಿಸಿದ್ದಾನೆ. ಕೊಂಕಣದ ಪ್ರತಿಹಾರರೆಂದು ರಾಜನು ಉದ್ಭಟನ ಗ್ರಂಥಕ್ಕೆ ವ್ಯಾಖ್ಯಾನ ಬರೆದಿದ್ದಾನೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ರಸಾನುಭವ ಸೂಚಕ ಪ ಪದ ಯಾವುದು? ರಸವನ್ನು ಸೂಚಿಸುವಂಥ ಪದ ಯಾವುದು ಅಂದರೆ ಇಲ್ಲಿ ಯಾವುದಾಗತ್ತೆ ಅಂದರೆ ರೌದ್ರ ರಸ ಆಗತ್ತೆ ಸ್ನೇಹಿತರೆ. ಇದು ಈ ರೌದ್ರ ರಸದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ ಇಲ್ಲಿ ಶತ್ರು ಏನಾದರೂ ವಿಶೇಷವಾಗಿ ಅನ್ಯಾಯ ಮಾಡಿದರೆ ಅವನ ರಕ್ತವನ್ನು ಕುಡಿದರೂ ತೃಪ್ತಿ ಇಲ್ಲವೆನ್ನುವಷ್ಟರ ಮಟ್ಟಿಗೆ ಆಮೇಲೆ ಅದು ಅಂಥವರ ಚಿತ್ತವನ್ನು ಆಕ್ರಮಿಸುತ್ತದೆ. ಆದರೆ ಕ್ರೋಧಾತ್ಮಕವಾದ ರೌದ್ರರಸದಲ್ಲಿ ಹೃದಯ ಸಂವಾದವನ್ನು ಪಡೆಯುವುದು ತಾಮಸ ಪ್ರಕೃತಿಯವರಿಗೆ ಸಹಜವೆಂದು ಅಭಿನವಗುಪ್ತ ಹೇಳ್ತಾನೆ. ಆದರೆ ಮೃದು ಸ್ವಭಾವದ ಸುಸಂಸ್ಕೃತರು ಕೂಡ ರೌದ್ರ ಸವಿಯನ್ನು ರೌದ್ರದ ಸವಿಯನ್ನು ಅರಿಯಬಲ್ಲರು. ಕಥಾಪುರುಷರ ಕ್ರೋಧಕ್ಕೆ ಯೋಗ್ಯವಾದ ಕಾರಣವಿರಬೇಕು ಅಷ್ಟೇ. ಭಾರತ ಕಥೆಯಲ್ಲಿ ದ್ರೌಪದಿಗೆ ದುಶ್ಯಾಸನನು ಎಸಗಿದ ಅವಮಾನವನ್ನು ಕಣ್ಣಾರೆ ಕಂಡರು. ಅಣ್ಣನ ಕಟ್ಟುಪಾಡಿನಿಂದ ಅದಕ್ಕೆ ಅಲ್ಲಿಯೇ ಪ್ರತೀಕಾರ ಮಾಡಲು ಸಾಧ್ಯವಿಲ್ಲದೆ ಹೋಗಿ ಭೀಮನು ಮಾಡಿದ ರಕ್ತಪಾನ ಪ್ರತಿಜ್ಞೆಯನ್ನು ಅವರು ಅನುಮೋದಿಸದಿದ್ದರೂ ಅರ್ಥ ಮಾಡಿಕೊಳ್ಳಬಲ್ಲರು.
ಇಂತಹ ಇಂತಹ ಕಾರ್ಯಕ್ಕೆ ಭೀಮನು ಕೈ ಹಾಕಬೇಕಾಗಿದ್ದರೆ ದುಶ್ಯಾಸನನ ಕೃತಿ ಎಷ್ಟು ಹೀನವಾಗಿರಬೇಕು, ದುಶ್ಯಾಸನ ಮಾಡಿದಂಥ ಕೆಲಸ ಎಷ್ಟು ಹೀನವಾಗಿರಬೇಕು, ಅದು ಭೀಮನನ್ನು ಎಷ್ಟರ ಮಟ್ಟಿಗೆ ರೇಗಿಸಿರಬೇಕು. ಆಗ ಕೂಡ ಭೀಮನ ಮಿತಿ ಎಷ್ಟು ಶ್ರೇಷ್ಠ. ಈ ಶತ್ರುವಿನ ರಕ್ತದ ತಿಳಿನೀರನ್ನು ಮಾತ್ರ ಕುಡಿದು ಅಲ್ಲಿಯೇ ನಿಲ್ಲಿಸಿಬಿಟ್ಟನು. ಇದರ ಪರಿಭಾವನೆಯಲ್ಲಿ ನಾವು ಮಗ್ನರಾಗುತ್ತೇವೆ. ಭೀಮನ ಕ್ರೋಧವು ಉಚಿತ ಎಂಬುದನ್ನು ಅರಿತು ಅಕಲುಷಿತವಾದ ರೌದ್ರ ರಸ ರಸಾಸ್ವಾದವನ್ನು ಪಡೆಯುತ್ತೇವೆ. ಇಂದಿನ ತರಗತಿಯಲ್ಲಿ ಎರಡು ಸಾವಿರದ ಒಂಬತ್ತನೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಿಸಿದ ಏಳು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದ.